ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಮೊದಲಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಮುಂದಕ್ಕೆ ಒಂದು ಸ್ವಲ್ಪ ವ್ಲಾಗ್ಸ್ ಹಾಕೋದಕ್ಕಾಗೋದಿಲ್ವೇನೋ, ವ್ಲಾಗ್ಸನ್ನು ಹಾಕೋದು ಸ್ಟಾಪ್ ಮಾಡ್ತೀನೇನೋ ಅಂತ ಹೇಳಿದ್ದಕ್ಕೆ ಒಂದಷ್ಟು ಜನ ಆದ್ರೂ ತುಂಬ ರಿಕ್ವೆಸ್ಟ್ ಮಾಡಿದ್ದೀರಾ, ವ್ಲಾಗ್ಸ್ ಹಾಕಿ ಮಂಜು, ನಿಮ್ಮಿಂದ ಕಲಿಯೋದು ತುಂಬ ಇದೆ ಅಂತೆಲ್ಲ ರಿಕ್ವೆಸ್ಟ್ ಮಾಡಿದ್ದೀರಾ. ನನಗೂ ಅಷ್ಟೇ, ನಾನೇನಾದರೂ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಬಿಡೋದಕ್ಕೆ ಅಷ್ಟು ಬೇಗ ನನಗೆ ಮನಸ್ಸು ಬರೋದಿಲ್ಲ. ಅದನ್ನು ಕಂಟಿನ್ಯೂ ಮಾಡಿಕೊಂಡೇ ಹೋಗ್ತಾ ಇರ್ತೀನಿ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನಾನು ಮದುವೆಗೂ ಮುಂಚೆ ಜಾಬ್ ಮಾಡಬೇಕಾದ್ರೂ ಅಷ್ಟೇ, ಜಾಬಲ್ಲಿ ನನಗೆ ಒಂದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು ಆವಾಗೆಲ್ಲ. ಆದ್ರೂ ನನಗೆ ಕಷ್ಟ ಆದ್ರೂ ನಾನೊಂಥರ ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸಗಳನ್ನು ಮಾಡೋದಕ್ಕೆ ಯಾವಾಗಲೂ ಇಷ್ಟಪಡ್ತಾ ಇರ್ತೀನಿ. ಅದು ಯಾವುದೇ ಕೆಲಸ ಆಗಿರ್ಬೋದು, ಅದು ಎಲ್ಲೇ ಆಗಿರ್ಬೋದು, ಆ ಥರ ನನ್ನ ಸ್ವಭಾವ. ಕೆಲವೊಂದಿಷ್ಟು ಜನದ ಕಮೆಂಟ್ಸನ್ನು ನೋಡಿದಾಗ ತುಂಬಾ ನನಗೆ ಖುಷಿ ಆಯಿತು. ಅಬ್ಬಾ, ನಾನು ಒಂದಿಷ್ಟು ಜನರ ಪ್ರೀತಿಯನ್ನಾದರೂ ಗಳಿಸಿದ್ದೀನಲ್ವಾ ಅಂತಂದ್ಬಿಟ್ಟು. ನಿಜವಾಗ್ಲೂ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಇಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಇಷ್ಟೊಂದೆಲ್ಲ ಎಫರ್ಟ್ ಹಾಕಿ ಕೆಲವೊಂದು ನೆಗೆಟಿವ್ ಕಾಮೆಂಟ್ಸ್ ಎಲ್ಲ ಬರ್ತಾ ಇರುತ್ತೆ. ಇನ್ನು ಫ್ಯಾಮ್ಲಿ ಕಡೆಯಿಂದ ಅಷ್ಟೊಂದು ನನಗೇನು ಇಶ್ಯೂಸ್ ಅಂತ ಏನೂ ಬಂದಿಲ್ಲ. ಸಮ್ ಇಶ್ಯೂಸು ಏನಾದರೂ ನಾನು ಒಂದು ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅಂತ ಇರೋದನ್ನು ಇದ್ದಿದ್ದಂಗೆ ಹೇಳ್ತಾ ಇರ್ತೀನಿ. ಅದರಿಂದ ಒಂದು ಸ್ವಲ್ಪ ನನಗೆ ಕೆಲವೊಂದು ಮಾತುಗಳೆಲ್ಲ ಕೇಳೋ ಥರ ಆಗಿದೆ. ಹಂಗಾಗಿ ಇದೆಲ್ಲ ಯಾಕೆ ಬೇಕು ಅಂತ ಕೆಲವೊಂದು ಸಲ ಅನ್ನಿಸ್ತಾ ಇತ್ತು. ಬೇರೆ ಏನಾದರೂ ಮಾಡೋಣ, ಬೇರೆ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೆ. ಅದೇ ನಾನು ಈ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದಾಗ ಮೊದಲೆಲ್ಲ ಫೇಸ್ ತೋರಿಸ್ದೆ ವ್ಲಾಗ್ಸನ್ನು ಮಾಡ್ತಾ ಇದ್ನಲ್ವಾ, ಅದೇ ಥರ ಮಾಡಬೇಕಾಗಿತ್ತು. ಅದೇ ಥರ ಮಾಡ್ತಾ ಇದ್ದಿದ್ರೆ ನಾನು ಅಷ್ಟು ಸಲೀಸಾಗಿ ಬಿಡ್ತಾ ಇರಲಿಲ್ಲ. ಏನಾದರೂ ಸ್ಟ್ರಾಂಗ್ ರೀಸನ್ ಇದ್ದಿದ್ರೇ ನಾನು ಆವಾಗ ಬಿಡ್ತಾ ಇದ್ದೆ. ಇವಾಗ ಫೇಸ್ ತೋರಿಸ್ಕೊಂಡೆಲ್ಲ ವೀಡಿಯೋಸನ್ನು ಮಾಡ್ತಾ ಇದ್ದೀನಲ್ವಾ, ಕೆಲವೊಂದಿಷ್ಟು ಅಂದರೆ ನನಗೇನು ಅಂತಂದರೆ ಕೆಲವೊಂದು ಸುಳ್ಳುಗಳನ್ನು ಹೇಳೋದಕ್ಕೆ ಬರೋದಿಲ್ಲ, ಸುಳ್ಳು ಹೇಳಿ ಕವರ್ ಮಾಡೋದಕ್ಕೆಲ್ಲ ನನಗೆ ಬರೋದಿಲ್ಲ. ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ ಇವರೆಲ್ಲ ಯಾವಾಗಲಾದರೂ ಹಂಗಿಸ್ತಾ ಇರ್ತಾರೆ, ಸತ್ಯ ಹರಿಶ್ಚಂದ್ರನ ಕೊನೆ ಕೊಂಡಿ ಇವಳು ಅಂತಂದ್ಬಿಟ್ಟು ಹಂಗಿಸ್ತಾ ಇರ್ತಾರೆ. ಆ ಥರ ನನ್ನ ಸ್ವಭಾವ. ಇದ್ದಿದ್ದಂಗೆ ಹೇಳಿದ್ರೆ ಏನು ತಪ್ಪಿದೆ ಅನ್ನೋದು ನಂತರ. ಅಂದರೆ ಯಾರ ಮನ್ಸಿಗೂ ಹರ್ಟ್ ಆದಂಗಲ್ಲ, ಈ ಥರ ಹೋದರೆ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದನ್ನು ಎಕ್ಸ್ಪೀರಿಯೆನ್ಸು ಸಹ ಮಾಡ್ತಾ ಇರ್ತೀನಿ. ಈ ಮಾತುಗಳನ್ನು ಹೇಳಿದಾಗ ಕೆಲವೊಂದಿಷ್ಟು ಜನಕ್ಕೆ ಯೂಸ್ ಆಗುತ್ತಲ್ವಾ ಅಂತಂದ್ಬಿಟ್ಟು ನನ್ನ ಅಭಿಪ್ರಾಯ ಆಗಿರುತ್ತೆ. ಅದನ್ನು ಕೆಲವೊಂದಿಷ್ಟು ಜನ ಬೇರೆ ಥರನೇ ತಗೊಳ್ತಾರೆ. ಇವಾಗ ನೋಡಿ, ನಾನು ಏನಂತ ಹೇಳ್ತೀನೋ ಆ ಥರ ಲೈಫ್ ಸ್ಟೈಲ್ ಮಾಡೋದ್ರಿಂದ ನನಗೊಂಥರ ನೆಮ್ಮದಿ ಅನ್ನೋದು ಇದೆ.
ಈ ಮನೆ ಮಾಡಿಕೊಂಡಾಗ ಮೊದಲಿಗೆ ನಮಗೆ ಸಿಕ್ಕಾಪಟ್ಟೆ ಸಾಲಗಳಿತ್ತು, ಹೇಳ್ಬಾರ್ದು ಅಷ್ಟೊಂದು ಕಮಿಟ್ಮೆಂಟ್ಸ್ ಅಂತ ಇತ್ತು. ನನಗೆ ಯಾವ ಥರ ಹೇಳ್ಕೊಂಡು ಬಂದನೋ ಅದೇ ಥರ ಲೈಫ್ ಸ್ಟೈಲ್ ಮಾಡಿದೆ. ಇವಾಗ ಆಲ್ಮೋಸ್ಟ್ ಇನ್ನೇನಂದರೆ ಒನ್ ಆ್ಯಂಡ್ ಹಾಫ್ ಲ್ಯಾಕ್ ಅಷ್ಟೇ ನಮಗೆ ಸಾಲ ಇರೋದು. ಈ ಮನೆಗೆ ಬಿದ್ದಿರೋ ಕಾಸ್ಟ್ ಬಂದು ಸಿಕ್ಸ್ಟಿ ಫೈವ್ ಲ್ಯಾಕ್ಸು, ಅಷ್ಟೊಂದು ತೀರಿಸ್ಕೊಂಡು ಬಂದ್ವಿ. ಇನ್ನು ಬೇರೆ ಯಾವುದೇ ಥರದ ಕಮಿಟ್ಮೆಂಟ್ಸ್ ನಮಗೇನೂ ಇಲ್ಲ. ಇನ್ನೊಂದು ತ್ರೀ ಫೋರ್ ಮಂತ್ಸ್ ಹೋಯಿತು ಅಂತಂದರೆ ಅದು ನಾವು ಕಂಪ್ಲೀಟ್ ಮಾಡ್ಕೊಂಬಿಡ್ತೀವಿ. ಅದಾದಮೇಲೆ ನಾನು ಮನೆಗೆ ಏನೇನು ಬೇಕೋ ಆ ಎಲ್ಲ ಐಟಮ್ಸನ್ನು ತಗೊಳ್ಳೋದಕ್ಕೆ ನಾನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಹಿಂಗೋದ್ರೆ ಈ ಥರ ನೆಮ್ಮದಿಯಾಗಿರ್ತೀವಿ ನಾವು ಅಂತ ಹೇಳೋದಕ್ಕೆ ನಾನು ಯಾವಾಗಲೂ ಇಷ್ಟಪಡ್ತೀನಿ. ಇದರಿಂದ ನಾಲ್ಕು ಜನಕ್ಕಾದರೂ ಯೂಸ್ ಆಗುತ್ತಲ್ವ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ನೆಕ್ಸ್ಟ್ ಇವಾಗ ಇನ್ನು ವ್ಲಾಗ್ಗೆ ಬಂದ್ಬಿಡೋಣ. ಇವಾಗ ಸೋಮವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಇನ್ನು ಅದಾದಮೇಲೆ ಮತ್ತೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೇ ಆಗಲಿಲ್ಲ. ಅದೇನೋ ಗೊತ್ತಿಲ್ಲ, ಈ ವರ್ಷ ಕಾರ್ತಿಕ ಮಾಸ ಶುರುವಾದಾಗಿಂದ ಒಂಥರ ಬ್ಯುಸಿ ಬ್ಯುಸಿ ಶೆಡ್ಯೂಲ್ಡ್ ಆಗೋಗಿದೆ. ಮೊದಲನೇ ಕಾರ್ತಿಕ ಸೋಮವಾರದ ದಿನ ನಮಗೆ ವೃದ್ಧಿ ಏನೋ ಇತ್ತು. ನಮ್ಮ ರಿಲೇಟಿವ್ಸಲ್ಲಿ ಒಬ್ರಿಗೆ ಪಾಪು ಆಗಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಆವತ್ತಿನ ದಿನ ಪೂಜೆ ಮಾಡೋದಕ್ಕಾಗಲಿಲ್ಲ. ಇನ್ನು ಎರಡನೇ ಕಾರ್ತಿಕ ಸೋಮವಾರದ ದಿನ ಅತ್ತೆಯವರ ಮನೆಗೆ ಹೋಗಿದ್ವಿ, ದೀಪಾವಳಿ ಹಬ್ಬ ಮಾಡಬೇಕು ಅಂತಂದ್ಬಿಟ್ಟು. ಇನ್ನು ಮೂರನೇ ಕಾರ್ತಿಕ ಸೋಮವಾರದ ದಿನ ಅಮ್ಮ ಮನೆಗೆ ಹೋಗಿದ್ವಿ. ಇನ್ನು ಕೊನೆ ಕಾರ್ತಿಕ ಸೋಮವಾರ ಆದ್ರೂ ಮನೆಯಲ್ಲಿ ಪೂಜೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ಹಚ್ಚೋದಕ್ಕೆ ಅಂತಂದ್ಬಿಟ್ಟು ನಂದಿಗೆ ಹೋಗ್ತಾ ಇದ್ವಿ ಪ್ರತಿ ವರ್ಷನೂ. ಈ ವರ್ಷ ಹೋಗೋದಕ್ಕೆ ಆಗಲಿಲ್ಲ, ಬ್ಯುಸಿ ಬ್ಯುಸಿ ಶೆಡ್ಯೂಲ್ಡ್ ಇತ್ತು. ಇನ್ನು ಇಲ್ಲಿ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವ, ಅದ್ರ ಬಗ್ಗೆ ಮಾತುಕತೆ ಮಾಡಿಕೊಂಡು ಇಲ್ಲೂ ಹೋಗಿ ಹಚ್ಕೊಂಬರೋದಕ್ಕಾಗಲಿಲ್ಲ. ಆಮೇಲೆ ಶಿವಪ್ಪನಿಗೆ ಹೇಳಿದೆ, ಯಾಕಪ್ಪ ಶಿವಪ್ಪ ಈ ವರ್ಷ ಬ್ಯುಸಿ ಬ್ಯುಸಿ ಶೆಡ್ಯೂಲ್ಡ್ ಇಟ್ಬಿಟ್ಟಿದೀಯಾ ಅಂತಂದ್ಬಿಟ್ಟು. ಸರಿ ಆಯಿತು, ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಜವಾಬ್ದಾರಿಗಳನ್ನ ನಾವು ಹೊತ್ಕೊಂಡು ಅದನ್ನು ನೆರವೇರಿಸಲೇಬೇಕು ಅಂತಂದ್ಬಿಟ್ಟು ಮನೆಯಲ್ಲೇ ನೆಮ್ಮದಿಯಾಗಿ ನಿರಾಳವಾಗಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆಮೇಲೆ ನಾನಿವಾಗ ಟೂ ಡೇಸ್ ಬಿಟ್ಟು ಒಂದು ವ್ಲಾಗ್ ಅಂತ ಹಾಕ್ತಾ ಇದ್ದೀನಲ್ವಾ, ಆ ವ್ಲಾಗನ್ನು ಟೂ ಡೇಸ್ ಬಿಟ್ಟು ಹಾಕೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ವ್ಲಾಗ್ಸನ್ನು ಒಂದಾದರೂ ಹಾಕೋದಕ್ಕೆ ಟ್ರೈ ಮಾಡೇ ಮಾಡ್ತೀನಿ, ಆದರೆ ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಆಗೋದಿಲ್ಲ. ಟೈಮ್ ಬಂದು ಅದೇ ಟೈಮೇ ಇರುತ್ತೆ, ಲೆವೆನ್ ಓ ಕ್ಲಾಕ್ಗೆ ನಾನು ಯಾವಾಗಲೂ ಹಾಕ್ತಾ ಇರ್ತೀನಿ, ಆವಾಗವಾಗ ಬಂದು ಚೆಕ್ ಮಾಡ್ತಾಯಿರಿ. ಆದರೆ ನನ್ನ ಇಷ್ಟಪಡೋರಿಗೆ ನಾನು ಹೇಳ್ತಾ ಇದ್ದೀನಿ, ಲಾಸ್ಟ್ ವೀಡಿಯೋದಲ್ಲಿ ಆ ಕಮೆಂಟ್ಸ್ ಎಲ್ಲ ನೋಡಿದ್ಮೇಲೆ ನನಗೊಂಥರ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರ ನನ್ನ ಮೇಲೆ ಅಂತ ಅನ್ನಿಸ್ತು. ನಾನು ಲೆವೆನ್ ಓ ಕ್ಲಾಕ್ಗೆ ಹಾಕ್ತೀನಿ, ಆದರೆ ವಾರದಲ್ಲಿ ಎರಡು ವೀಡಿಯೋ ಅಂತ ಹಾಕ್ತಾಯಿದ್ನಲ್ವ, ಅದೊಂದು ಸ್ವಲ್ಪ ರೋಟೀನ್ ಚೇಂಜ್ ಆಗ್ಬೋದು. ನನಗೆ ಯಾವಾಗ ಟೈಮ್ ಆದರೆ ಆವಾಗ ಹಾಕ್ತೀನಿ. ಯಾಕಂದರೆ ಪದೇ ಪದೇ ನಾನು ನಿಮಗೆ ಕಮ್ಯುನಿಟಿಯಲ್ಲಿ ರೀಸನ್ ಹೇಳ್ತಾ ಪೋಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ.
ನೆಕ್ಸ್ಟ್ ವೀಕ್ ಒಂದು ಸ್ವಲ್ಪ ಬ್ಯುಸಿ ಇರ್ತೀನಿ. ಅದಾದಮೇಲೆ ಟೂ ಡೇಸ್ ಬಿಟ್ಟು ವ್ಲಾಗನ್ನು ಹಾಕೋದಕ್ಕೆ ಒಂದು ಸ್ವಲ್ಪ ದಿನ ಆಗುತ್ತೆ. ಅದಾದಮೇಲೆ ಮತ್ತೆ ಬ್ಯುಸಿ ಆಗ್ಬೋದೋ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ ಏನು ಫಂಕ್ಷನ್ನು ಯಾರ್ದು ಅಂತಂದ್ಬಿಟ್ಟು. ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋದಕ್ಕೆ ಆಗಲಿಲ್ಲ ಅಂತಂದ್ರೂ ಅದರ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ, ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ತೋರಿಸ್ತೀನಿ. ಇವಾಗ ಹೊಸ್ಲತ್ರ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಸಂಜೆ ಪೂಜೆ ಮಾಡ್ತೀನಿ ಅಂತಂದರೆ ದೇವ್ರ ಮನೆಯಲ್ಲೂ ಅಷ್ಟೇ ನಾನೇ ದೀಪ ಹಚ್ಚಿ ಪೂಜೆ ಮಾಡೋದು. ಇವಾಗ ಹೊಸ್ಲತ್ರ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ದೇವ್ರ ಮನೆಯಲ್ಲಿ ದೀಪಗಳನ್ನು ಬೆಳಗಿ ಪೂಜೆ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಗಣೇಶಪ್ಪನಿಗೆ ನಾನು ಎಕ್ಕದ ಹೂಗಳನ್ನು ಇಟ್ಟಿದ್ದೀನಿ. ಲಾಸ್ಟ್ ಶುಕ್ರವಾರ ಅಮ್ಮ ತೊಗೊಂಬಂದು ಕೊಟ್ಟರು. ಮತ್ತು ರೋಸ್ ಹೂಗಳು ಅಷ್ಟೇ, ನಮಗೆ ಇನ್ನೇನು ರೋಸ್ ಹೂವು ಚಿಂತೆ ಇರೋದಿಲ್ವೋ ಏನೋ ಗೊತ್ತಿಲ್ಲ, ಯಾಕಂದರೆ ತೋಟದಲ್ಲಿ ಕಿತ್ಕೊಂಬಂದಿದ್ದು ತುಂಬ ಫ್ರೆಶ್ ರೋಸ್ ಹೂಗಳು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ರೋಸ್ ಹೂಗಳು ತೋಟನ ನೋಡಿಬಿಟ್ಟು. ಒಂದಷ್ಟು ಅಂದರೆ ಟೈಮ್ ಇರಲಿಲ್ಲ ಶುಕ್ರವಾರ ಕಿತ್ಕೊಂಬರೋದಕ್ಕೆ ರೋಸ್ ಹೂಗಳನ್ನು. ಒಂದು ಹಾಫ್ ಕೆ ಜಿಯಷ್ಟು ಕಿತ್ಕೊಂಬಂದೆ ಇದೇ ರೋಸ್ ಹೂಗಳೇ. ಅಮ್ಮ ಆವಾಗ ಎಕ್ಕದ ಹೂಗಳನ್ನು ತೊಗೊಂಬಂದಿದ್ರು, ಬಿಳಿ ಎಕ್ಕದ ಹೂಗಳು. ಅದನ್ನೇ ಇಟ್ಬಿಟ್ಟು ಗಣೇಶಪ್ಪನಿಗೆ ಇವತ್ತು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು ಪೂಜೆ ಎಲ್ಲ ಮಾಡಿದ್ದಾಯಿತು. ಗಣೇಶಪ್ಪನಿಗೆ ಬಿಳಿ ಎಕ್ಕದ ಹೂಗಳನ್ನು ಇಟ್ಟಿದ್ದೀನಿ. ತುಂಬ ಜಾಸ್ತಿನೇ ತೊಗೊಂಬಂದು ಕೊಟ್ಟಿದ್ರು. ನನ್ನ ಹಸ್ಬೆಂಡು ಓನ್ ಬಿಸ್ನೆಸ್ ಮಾಡ್ತಾರಲ್ವ, ಓನ್ ಬಿಸ್ನೆಸ್ ಮಾಡೋರಿಗೆಲ್ಲ ಕ್ಯಾಶ್ ಬಾಕ್ಸಲ್ಲಿ ಎಕ್ಕದ ಹೂಗಳನ್ನು ಇಟ್ಕೊಂಡ್ರೆ ಒಳ್ಳೆಯದು ಅಂತಂದ್ಬಿಟ್ಟು ಹೇಳ್ತಾರಂತೆ. ಅದಕ್ಕೆ ಇತ್ತೀಚೆಗೆ ಅದೊಂದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಬರಬೇಕಾದ್ರೆ ಎಲ್ಲ ಬಿಳಿ ಎಕ್ಕದ ಹೂಗಳನ್ನು ತೊಗೊಂಬಂದು ಕೊಡ್ತಾರೆ. ಅದಕ್ಕೆ ತುಂಬ ಜಾಸ್ತಿ ತೊಗೊಂಬಂದು ಕೊಟ್ಟಿದ್ರಲ್ವ ಅಂತಂದ್ಬಿಟ್ಟು ನೆನಪಾಯಿತು. ನಾನು ಶನಿವಾರದ ದಿನ ಇಡೋದು ಮರ್ತೋಗ್ಬಿಟ್ಟೆ. ಸೋಮವಾರ ನನಗೆ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ, ನೆನಪಾಯಿತು, ಸರಿ ಆಯಿತು. ಗಣೇಶಪ್ಪನಿಗೆ ಬಿಳಿ ಎಕ್ಕದೂಗಳು ಅಂತಂದರೆ ತುಂಬ ಇಷ್ಟ ಅಲ್ವಾ ಅಂತಂದ್ಬಿಟ್ಟು ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಎಕ್ಕದೂಗಳನ್ನು ನನ್ನ ಹಸ್ಬೆಂಡು ಆಫೀಸ್ ಟೇಬಲ್ ಮೇಲೆ ಇಟ್ಟೆ. ಇನ್ನು ರೋಸ್ ಹೂಗಳು ಅಷ್ಟೇ ನೋಡ್ತಾ ಇರ್ಬೋದು ಎಷ್ಟೊಂದು ಫ್ರೆಶ್ ಆಗಿದೆ ಅಂತಂದ್ಬಿಟ್ಟು. ನನಗಿನ್ನೂ ಟೈಮ್ ಇತ್ತು ಅಂತಂದಿದ್ರೆ ಏನಿಲ್ಲ ಅಂತಂದರೂ ಒಂದು ಎರಡು ಮೂರು ಕೆ ಜಿಯಷ್ಟು ಕಿತ್ಕೊಂಡ್ಬಿಡ್ತಾ ಇದ್ನೋ ಏನೋ. ಆದರೆ ಟೈಮ್ ಇರಲಿಲ್ಲ. ನನ್ನ ಹಸ್ಬೆಂಡ್ ಬೇರೆ ಅವತ್ತು ಫೋನ್ ಕಾಲ್ಸ್ ಬರ್ತಾಯಿತ್ತು, ಒಂದು ಸ್ವಲ್ಪ ಕೆಲಸಗಳಿದೆ ಅಂತಂದ್ಬಿಟ್ಟು. ಹಾಗಾಗಿ ಅವರು ಅರ್ಜೆಂಟ್ ಮಾಡ್ತಾಯಿದ್ರು, ಆಯಿತಾ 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 ಅಂತಂದ್ಬಿಟ್ಟು. ಸರಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಒಂದು ಹಾಫ್ ಕೆ ಜಿಯಷ್ಟು ಮಾತ್ರ ರೋಸ್ ಹೂಗಳನ್ನು ಕಿತ್ಕೊಂಬಂದೆ. ಇನ್ನು ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ಲು ಮುಂದೆ ಈ ಥರ ರಂಗೋಲಿಯನ್ನು ಹಾಕಿ ದೀಪಗಳನ್ನೆಲ್ಲ ಬೆಳಗಿ ಕೊನೆ ಕಾರ್ತಿಕ ಸೋಮವಾರದ ದಿನ ಮುಸ್ಸಂಜೆ ಪೂಜೆ ಮಾಡೋದಕ್ಕಾದರೂ ಆಯಿತು. ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡ್ಬಿಟ್ಟಿದೆ, ಅಷ್ಟೊಂದು ಬ್ಯುಸಿ ಬ್ಯುಸಿ ಕೆಲಸಗಳಾಗೋಗಿತ್ತು.
ಇನ್ನೂ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯಿತು. ಒಂದು ಸೋಮವಾರ ಆದರೂ ಮುಸ್ಸಂಜೆ ಪೂಜೆ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತಲ್ವಪ್ಪ ಅಂತಂದ್ಬಿಟ್ಟು. ಆಮೇಲೆ ನನ್ನ ಹಸ್ಬೆಂಡ್ಗಂತೂ ಶಿವಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಯಾವಾಗಲಾದರೂ ನಾನು ರೇಗಿಸ್ತಾ ಇರ್ತೀನಿ ಏನಾದರೂ ಮಾತುಕತೆ ಬಂದಾಗ, ನಿಮ್ಗೇನಾದರೂ ಇವಾಗ ನಿಮ್ಮ ಮುಂದೆ ಶಿವಪ್ಪ ಪ್ರತ್ಯಕ್ಷ ಆಗಿದ್ದಾರೆ ಅಂತಂದರೆ ಶಿವಪ್ಪ ಶಿವಪ್ಪ ಅಂತಂದ್ಬಿಟ್ಟು ನೀವು ಶಿವಪ್ಪನಿಂದೆ ಹೋಗ್ಬಿಡ್ತೀರಾ, ನಾನೊಬ್ಳಿದ್ದೀನಿ ಅನ್ನೋದು ಸಹ ಮರ್ತೋಗ್ಬಿಡ್ತೀರಾ. ಹಂಗೆ ನನಗೆ ಶ್ರೀರಾಮ ದೇವರು ಅಂತಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವರೆಷ್ಟು ಶಿವಪ್ಪನ ಇಷ್ಟಪಡ್ತಾರೋ ನಾನು ಅಷ್ಟೇ ಶ್ರೀರಾಮ ದೇವರನ್ನು ಇಷ್ಟಪಡ್ತೀನಿ. ಒಂದೇ ಮನೆಯಲ್ಲಿ ವಿಷ್ಣು ಭಕ್ತರು ಮತ್ತು ಶಿವಭಕ್ತರು ಇದ್ದೀವಿ. ಅದೇ ಥರನೇ ನನ್ನ ಮುಂದೆ ಒಂದು ವೇಳೆ ಶ್ರೀರಾಮ ದೇವರು ಪ್ರತ್ಯಕ್ಷ ಆಗಿದ್ದಾರೆ ಅಂತಂದರೆ ರಾಮ ರಾಮ ಅಂತ ಅವರಿಂದೆ ಹೋಗ್ತೀನಿ. ನಾನು ಹೋಗೋದ್ರ ಜೊತೆಗೆ ರಾಮ ನನ್ನ ಜೊತೆಗೆ ನನ್ನ ಪತಿದೇವರು ಸಹ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಬರ್ತೀನಿ ಅಂತಂದ್ಬಿಟ್ಟು ನೀವೊಬ್ರಿದ್ದೀರಾ ಅಂತ ನಾನು ನೆನೆಸ್ಕೊಳ್ತೀನಿ. ಆದರೆ ನೀವು ಆ ಥರ ಅಲ್ಲ, ಶಿವಪ್ಪ ಪ್ರತ್ಯಕ್ಷ ಆಗಿದ್ದಾರೆ ಅಂತಂದರೆ ಮರ್ತೇ ಬಿಡ್ತೀರ ನನ್ನನ್ನು, ಶಿವಪ್ಪ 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 ಅಂತ ಇರ್ತೀರಾ ಅಂತಂದ್ಬಿಟ್ಟು ನಾನು ಅವ್ರಿಗೆ ಈ ಥರ ರೇಗಿಸ್ತಾ ಇರ್ತೀನಿ. ಯಾಕಂದರೆ ಅವ್ರಿಗೇನಾದರೂ ಕೆಟ್ಟ ಕನಸು ಏನಾದರೂ ಬಿತ್ತು ಅಂತಂದರೆ ಅವರು ಮೊದಲಿಗೆ ಎಚ್ಚರ ಮಾಡ್ಕೊಳ್ಳೋದೇ ಶಿವಪ್ಪ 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 ಅಂತ ಎಚ್ಚರ ಮಾಡ್ಕೊಳ್ತಾ ಇರ್ತಾರೆ. ಆ ರೇಂಜಿಗೆ ಅವರು ಶಿವಪ್ಪನನ್ನು ಇಷ್ಟಪಡ್ತಾರೆ. ಇನ್ನೊಂದೇನು ಅಂತಂದರೆ ನಾವು ಅಶ್ವತ್ಥಕಟ್ಟೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀರಲ್ವ, ಹಾಗಾಗಿ ನಮಗೆ ಕಾರ್ತಿಕ ಸೋಮವಾರಗಳು ಒಂದು ಸ್ವಲ್ಪ ಸ್ಪೆಷಲ್ಲೇ. ಮತ್ತು ನಾನ್ ವೆಜ್ ಏನು ತಿನ್ನೋದಿಲ್ಲ. ವರ್ಷದಲ್ಲಿ ಟೂ ಮಂತ್ಸ್ ನಾವು ನಾನ್ ವೆಜ್ಜು ಶಾಸ್ತ್ರೋಕ್ತವಾಗಿ ತಿನ್ನಬಾರ್ದು. ಅದು ಬಂದು ಶ್ರಾವಣ ಶನಿವಾರಗಳು ಮತ್ತು ಇನ್ನೊಂದು ಬಂದುಬಿಟ್ಟು ಕಾರ್ತಿಕ ಸೋಮವಾರಗಳಲ್ಲಿ. ಇನ್ನು ಉಳಿದಂತೆ ಏನಾದರೂ ಒಂಚೂರು ನಾವು ತಿಂತೀವಿ ಅಂತಂದರೂ ತಿನ್ಕೊಳ್ಬೋದು. ಆದರೆ ಈ ಟೂ ಮಂತ್ಸು ನಾವು ಯಾವುದೇ ಕಾರಣಕ್ಕೂ ತಿನ್ನೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ನಮಗೆ ಕಾರ್ತಿಕ ಮಾಸ ಅನ್ನೋದು ಒಂದು ಸ್ವಲ್ಪ ಸ್ಪೆಷಲ್ಲೇನೆ. ಶ್ರಾವಣ ಮಾಸ ಹೆಂಗೆ ಸ್ಪೆಷಲ್ಲು, ಕಾರ್ತಿಕ ಮಾಸನೂ ಅದೇ ಥರ ಒಂದು ಸ್ವಲ್ಪ ಸ್ಪೆಷಲ್ಲೇನೆ. ಇನ್ನೀಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಒಂದು ನೂರ ಎಂಟು ಸಲ ಹೇಳ್ಕೊಂಡೆ. ಅದಾದಮೇಲೆ ನಾನು ರಾಮಕೋಟಿ ಬುಕ್ ಬರಿತೀನಲ್ವ, ಅದು ಸುಮಾರಷ್ಟು ಪೇಜಸ್ಸು ನನಗೆ ಪೆಂಡಿಂಗ್ ಇತ್ತು. ಯಾಕಂದರೆ ಈ ನಮಗೆ ಪಾಪು ಆದಾಗ ವೃದ್ಧಿ ಅಂತ ಇರುತ್ತಲ್ವ, ಆವಾಗೆಲ್ಲ ಒಂದು ಸ್ವಲ್ಪ ತುಂಬಾ ಸ್ಕಿಪ್ ಆಗಿತ್ತು ರಾಮಕೋಟಿಯನ್ನು ಬರೆಯೋದು. ಅದೆಲ್ಲ ಬರೀತಾ ಬರ್ತಾ ಇದ್ದೀನಿ. ಆಮೇಲೆ ಕೆಲವ್ರು ಕೇಳ್ತಾ ಇರ್ತೀರಾ, ರಾಮಕೋಟಿಯನ್ನು ಪ್ರತಿದಿನ ಬರಿಬೇಕಾ, ವಾರಕ್ಕೊಂದ್ಸಲ ಬರಿಬೇಕಾ ಅಂತಂದ್ಬಿಟ್ಟು. ಪ್ರತಿದಿನ ಬರೆದ್ರೂ ಒಳ್ಳೆಯದೇ, ನಿಮಗೆ ಟೈಮ್ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ. ಇಲ್ಲ ವಾರಕ್ಕೊಮ್ಮೆ ಬರಿತೀವಿ ಅಂತಂದ್ರೂ ವಾರಕ್ಕೊಮ್ಮೆ ಆದರೂ ಬರೀಬೋದು. ನಾನು ವಯಸ್ಸಾದ ಕಾಲಕ್ಕೆ ಪ್ರತಿದಿನ ಬರಿತೀನಿ. ಇವಾಗ ಒಂದು ಸ್ವಲ್ಪ ಪ್ರತಿದಿನ ಎಲ್ಲ ಅಷ್ಟೊಂದು ಟೈಮ್ ಕೊಟ್ಟು ಕುತ್ಕೊಂಡು ಬರೆಯೋದಕ್ಕಾಗೋದಿಲ್ವಲ್ಲ. ಇವಾಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೇ ನನಗೇನಿಲ್ಲ ಅಂತಂದರೂ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟು ಬೇಕು. ಇನ್ನು ರಾಮಕೋಟಿ ಬರಿತೀನಿ ಅಂತಂದರೆ ಅದಕ್ಕೊಂದು ಹಾಫ್ ಆನ್ ಅವರ್ ಆದರೂ ಬೇಕು.
ಸ್ಯಾಟರ್ಡೇ ಟೈಮ್ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಇನ್ನು ಪ್ರತಿದಿನ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರನ ಹೇಳ್ಕೊಳ್ತಾ ಇದ್ದೀನಲ್ವಾ, ಅದೇ ನನಗೆ ಅಷ್ಟು ಟೈಮ್ ತಗೊಳುತ್ತೆ. ಹಾಗಾಗಿ ವಯಸ್ಸಾದ ಕಾಲಕ್ಕೆ ಪ್ರತಿದಿನ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಶನಿವಾರ ದಿನ ಒಂದು ಪೇಜನ್ನು ಬರಿತೀನಿ. ಒಂದು ವೇಳೆ ಏನಾದರೂ ಮಂತ್ಲಿ ಸೈಕಲ್ ಆಗಿತ್ತು, ಈ ಥರ ವೃದ್ಧಿ ಇತ್ತು, ಮತ್ತು ಊರಿಗೆ ಏನಾದರೂ ಹೋಗಿದ್ದೀನಿ ಅಂತಂದರೆ ಪೆಂಡಿಂಗ್ ಇರೋದನ್ನ ನಾನು ನೆಕ್ಸ್ಟು ಸೋಮವಾರನೋ ಮಂಗಳವಾರನೋ ಪೂಜೆ ಮಾಡ್ತೀನಲ್ವ, ಆ ಟೈಮಲ್ಲಿ ಬರೆದು ಕಂಪ್ಲೀಟ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನೈಟ್ ಅಡುಗೆ ಬಂದುಬಿಟ್ಟು ಅವರೇ ಬೇಳೆ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇದನ್ನು ನಾವು ಅವರೇ ಬೇಳೆ ಆಲೂಗಡ್ಡೆ ಹಸಿಮೆಣ್ಸಿನ್ಕಾಯೋ ಇಲ್ಲಾಂತಂದರೆ ಒಣಮೆಣ್ಸಿನ್ಕಾಯಿ ಸಾಂಬಾರು ಅಂತ ಕರಿತಾ ಇದ್ವಿ. ನನಗೆ ರಾಧಿಕಕ್ಕ ಅವರು ಹೇಳಿದ್ರು, ಯಾವಾಗಲೂ ಅವರೂ ಬೇಳೆಕಾಳು ಮತ್ತು ಹೀರೆಕಾಯಿ ಹಾಕಿ ಮಸ್ಕಾಯಿ ಸಾಂಬಾರು ಮಾಡಿದ್ದೀನಿ, ಮತ್ತು ಈ ಥರ ಒಂದು ತರಕಾರಿ ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾನು ಮೊನ್ನೆ ಕೇಳಿದೆ, ಮಸ್ಕಾಯಿ ಸಾಂಬಾರು ಅಂದರೆ ಏನಕ್ಕ ಅಂತ ಕೇಳಿದ್ದಕ್ಕೆ ಈ ಥರ ಬೇಳೆ ಜೊತೆಗೆ ಯಾವುದಾದ್ರೂ ಒಂದು ತರಕಾರಿ ಹಾಕ್ಬಿಟ್ಟು ಈ ಥರ ಮೆಣಸಿನ್ಕಾಯಿನ ಹಾಕೋದನ್ನು ಮಸ್ಕಾಯಿ ಸಾಂಬಾರು ಅಂದರೆ ಮಸಿತೀವಲ್ವ, ಅದನ್ನು ಮಸ್ಕಾಯಿ ಸಾಂಬಾರು ಅಂತಂದರು. ಓಹೋ, ಹಂಗಿದ್ರೆ ಇವಾಗ ಅವರೇ ಬೇಳೆ ಮತ್ತು ಆಲೂಗಡ್ಡೆ ಹಾಕೋದನ್ನು ಮಸ್ಕಾಯಿ ಸಾಂಬಾರು ಅಂತಾರ ಅಂತಂದ್ಬಿಟ್ಟು ಇದೊಂಥರ ನೇಮ್ ಚೆನ್ನಾಗಿದೆ ಅಲ್ವಾ ಅಂತಂದ್ಬಿಟ್ಟು ಇವಾಗ ನಾನು ಮಸ್ಕಾಯಿ ಸಾಂಬಾರು ಅಂತ ಹೇಳ್ತಾ ಇದ್ದೀನಿ. ಮೊದಲೆಲ್ಲ ನಮ್ಮ ಮನೆಯಲ್ಲಿ ಅವರೇ ಬೇಳೆ ಮತ್ತು ಆಲೂಗಡ್ಡೆ, ಒಣಮೆಣ್ಸಿನ್ಕಾಯಿ ಇಲ್ಲ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀವಿ ಅಂತಾರೆ ಈ ಥರ ಹೇಳ್ತಾ ಇದ್ವಿ. ಇದೊಂಥರ ಶಾರ್ಟ್ ಫಾರ್ಮಲ್ಲಿ ಮಸ್ಕಾಯಿ ಸಾಂಬಾರು ಚೆನ್ನಾಗಿದೆ ಅಲ್ವಾ, ಆಲೂಗಡ್ಡೆ ಬೇಳೆಕಾಳು ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರನ್ನು ಮಾಡಿದ್ದೆ. ಇನ್ನಿವಾಗ ಅದೇ ಹೇಳಿದ್ನಲ್ವಾ, ನನಗೆ ವೀಡಿಯೋಸನ್ನು ಸರಿಯಾಗಿ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸಾಂಬಾರಿಗೆಲ್ಲ ಬೇಳೆ ಎಲ್ಲ ಹಾಕಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟೆ, ಸಾಂಬಾರಾಯಿತು. ಸಾಂಬಾರಿಗೆ ಒಗ್ಗರಣೆ ಕೊಟ್ಟು ಮುದ್ದೆ ಮಾಡಿ ಊಟ ತಿಂದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇದ್ರ ಮಧ್ಯ ಮಧ್ಯದಲ್ಲಿ ಫೋನ್ ಕಾಲ್ಸೇ ನನಗೆ ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ, ಹಂಗೆ ಹಿಂಗೆ ಅಂತಂದ್ಬಿಟ್ಟು. ಹಾಗಾಗಿ ನನಗೆ ವೀಡಿಯೋಸ್ ಏನು ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ವೀಡಿಯೋಸನ್ನು ಮಾಡ್ತಾಯಿದ್ದೀನಿ. ಇನ್ನು ನನ್ನನ್ನು ಇಷ್ಟಪಟ್ಟು ಕಾಲ್ ಮಾಡಿದವ್ರ ಜೊತೆಯೂ ನಾನು ಮಾತಾಡಬೇಕಾಗುತ್ತಲ್ವ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಮೊದಲಲ್ಲಿ ಹೇಳ್ತಾ ಇದ್ದೆ, ನನಗೆ ಯಾರೂ ಫ್ರೆಂಡ್ಸ್ ಇಲ್ಲ, ಮಾತಾಡೋದಕ್ಕೆ ಯಾರೂ ಇರ್ತಾ ಇರಲಿಲ್ಲ, ಹಾಗಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿಕೊಂಡೆ ಅಂತಂದ್ಬಿಟ್ಟು. ಈಗಂತೂ ಅದೆಷ್ಟು ಫ್ರೆಂಡ್ಸು ಅಂತ ಹೇಳಬೇಕು. ಮತ್ತು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಮತ್ತು ನಾನು ಕೆಲವೊಂದಿಷ್ಟು ಜನಕ್ಕೆ ಫೋನ್ ನಂಬರ್ಸು ಸಹ ಕೊಟ್ಟಿದ್ದೀನಿ. ಅವ್ರು ತೀರಾ ಫೋರ್ಸ್ ಮಾಡಿದಾಗ ಅವ್ರಿಗೆಲ್ಲ ಫೋನ್ ನಂಬರ್ಸ್ ಕೊಟ್ಟಿದ್ದೀನಿ. ಅವರು ಸಹ ಆವಾಗವಾಗ ಕಾಲ್ ಮಾಡ್ತಾ ಇರ್ತಾರೆ. ನನಗೆ ಯಾರನ್ನೂ ಡಿಸಪಾಯಿಂಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವರು ಒಂದು ನನಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತಂದರೆ ನನ್ನ ಮೇಲೆ ಅಷ್ಟೊಂದು ಕೇರಿಂಗ್ ಇದ್ರೇ ಅಲ್ವಾ ಅವರು ಕಾಲ್ ಮಾಡೋದು. ಹಾಗಾಗಿ ಆ ಒಂದು ಕಾಲ್ಗೆ ನಾನು ರೆಸ್ಪೆಕ್ಟ್ ಕೊಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಪಿಕ್ ಮಾಡಿ ಮಾತಾಡ್ತಾ ಇರ್ತೀನಿ. ಆಮೇಲೆ ನಾನು ಕೆಲವೊಂದು ಕಾಲನ್ನು ಪಿಕ್ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಮತ್ತೆ ಕಾಲ್ ಮಾಡಿ ನಾನು ಸಾರಿ ಕೇಳ್ತಾ ಇರ್ತೀನಿ, ಸಾರಿ ಸಾರಿ ಅಕ್ಕ, ಕಾಲ್ ಪಿಕ್ ಮಾಡೋದಕ್ಕೆ ಆಗಲಿಲ್ಲ ಅಂತಂದ್ಬಿಟ್ಟು ಈ ಥರ ಹೇಳ್ತಾ ಇರ್ತೀನಿ. ಈ ಥರ ಕ್ಯಾರೆಕ್ಟ್ರ್ ನಂದು. ನೆಕ್ಸ್ಟ್ ಈಗ ಸೋಮವಾರ ನೈಟು ಊಟ ಎಲ್ಲ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಇವಾಗಂತೂ ಹೊರ್ಗಡೆ ವಾಕ್ ಮಾಡೋದಕ್ಕೆ ಹೋಗೋದಕ್ಕೇ ಆಗ್ತಾಯಿಲ್ಲ. ಇನ್ನು ಸಂಜೆ ಟೈಮು ಪಾರ್ಕ್ಗೆಲ್ಲ ಹೋಗ್ತಾ ಇದ್ವಲ್ವ, ಅದೂ ಅಷ್ಟೇ ಹೋಗೋದಕ್ಕಾಗ್ತಾಯಿಲ್ಲ. ಬುಧವಾರ ಒಂದಿನ ಒಂದು ಸ್ವಲ್ಪ ಬಿಸಿಲಂಗೆ ಬಂತು, ಆವತ್ತು ಹೋಗಿದ್ದೀವಿ. ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ನೈಟ್ ಟೈಮು ಲೇಔಟ್ ಒಳಗಡೆ ವಾಕ್ ಮಾಡ್ತಾ ಇದ್ವಿ ಅಂತ ಹೇಳ್ತಾ ಇದ್ನಲ್ವ, ಇವಾಗೆಲ್ಲ ವಾಕ್ ಮಾಡ್ತಾ ಇಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಒನ್ ಟೈಮ್ ಏನೋ ಹೋದ್ವಿ ಮೊನ್ನೆ ಲಾಸ್ಟ್ ವೀಕೇನೋ, ಅರ್ಧ ರೋಡ್ಗೆ ಹೋಗ್ಬಿಟ್ಟು ವಾಪಸ್ ಬಂದುಬಿಟ್ವಿ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ಅಂತಂದ್ಬಿಟ್ಟು. ಹಾಗಾಗಿ ಹೊರಗಡೆ ವಾಕ್ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಈಗ ಬುಧವಾರ ಬೆಳಗ್ಗೆ ಇಲ್ಲಿ ನಾನು ಲಾಸ್ಟು ಎರಡನೇ ಕಾರ್ತಿಕ ಸೋಮವಾರ ಆ ದಿನ ಏನೋ ನಾನು ಇಲ್ಲಿ ಪಾಟುಗಳಲ್ಲೆಲ್ಲ ಸೇವಂತಿಗೆ ಗಿಡಗಳನ್ನು ನೆಟ್ಟಿದ್ದೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸೇವಂತಿಗೆ ಗಿಡಗಳಲ್ಲೂ ಅಷ್ಟೇ ಹೂಗಳೆಲ್ಲ ಹರಡ್ತಾ ಇದೆ. ಇನ್ನು ಕೆಳಗಡೆನೂ ನೋಡ್ತಾ ಇರ್ಬೋದು, ಯಾವ್ಯಾವ ಪಾಟುಗಳು ಖಾಲಿ ಇತ್ತು ಎಲ್ಲ ಪಾಟುಗಳಿಗೂ ನಾನು ಸೇವಂತಿಗೆ ಗಿಡಗಳನ್ನ ನೆಟ್ಬಿಟ್ಟಿದ್ದೆ. ಇಲ್ಲಿ ಕೆಳಗಡೆ ಸೇವಂತಿಗೆ ಹೂಗಳು ಹರಡೋದು ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ, ಇಲ್ಲಿ ಸರಿಯಾಗಿ ಬಿಸಿಲು ಬೀಳೋದಿಲ್ವೇನೋ ಅಲ್ವಾ, ಹಾಗಾಗಿ. ಇನ್ನು ಇನ್ನೊಂದು ಬಾಲ್ಕನಿಯಲ್ಲಿ ಸೇವಂತಿಗೆ ಗಿಡಗಳಲ್ಲಿ ಈ ಥರ ಒಂದು ಸ್ವಲ್ಪ ಸೇವಂತಿಗೆ ಮೊಗ್ಗನ್ನೋದು ಹರಡೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಆ ಕಡೆ ಫಸ್ಟ್ನೇ ಬಾಲ್ಕನಿಯಲ್ಲೇ ಜಾಸ್ತಿ ಸೇವಂತಿಗೆ ಗಿಡದಲ್ಲಿ ಹೂಗಳನ್ನೋದು ಹರಡಿರೋದು. ಮತ್ತು ಈ ಮೊಗ್ಗೆಲ್ಲ ಹೂವು ಹರಡಿದ್ದಾದಮೇಲೆ ಮತ್ತೆ ಈ ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ನೆಕ್ಸ್ಟ್ ಇವಾಗ ಬುಧವಾರ ಸಂಜೆ ಹಂಗೆ ಪಾರ್ಕ್ಗೆ ಬಂದಿದ್ದೀವಿ, ಒಂದು ರೌಂಡ್ ವಾಕ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಸುಮಾರು ದಿನಗಳಾಗೋಗಿತ್ತು, ಏನಿಲ್ಲ ಅಂತಂದರೂ ಒಂದು ಟ್ವೆಂಟಿ ಡೇಸ್ ಮೇಲೆ ಆದ್ರೂ ಆಗಿರುತ್ತೆ ನಾವು ಪಾರ್ಕಿಗೆ ಬಂದು. ಯಾಕೋ ಸೂರ್ಯದೇವ ಇತ್ತೀಚೆಗಂತೂ ಊದಿಸ್ಕೊಂಡೇ ಇರ್ತಾರೆ ಯಾವಾಗ್ಲೂ, ಯಾರೋ ಬೈದಿದ್ದಾರೇನೋ ಅಂತಂದ್ಬಿಟ್ಟು ಆ ರೇಂಜಿಗೆ ಊದಿಸ್ಕೊಂಡಿರ್ತಾರೆ. ನಾನು ಪದ್ಮಕ್ಕ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಹಿಂಗೆ ಅಕ್ಕನ ನಾನು ರೇಗಿಸ್ತಾ ಇರ್ತೀನಿ, ಇವತ್ತು ವೆದರ್ ನೋಡಿ ಮಂಜು ಹೆಂಗಿದೆ ಅಂತ ಅವರು ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನೀವೇ ಏನೋ ಬೈದಿರ್ತೀರಾ, ಅದಕ್ಕೆ ಸೂರ್ಯದೇವರಿಗೆ ಕೋಪ ಬಂದಿರುತ್ತೆ, ಅದಕ್ಕೆ ಅವರು ಊದಿಸ್ಕೊಂಡಿದ್ದಾರೆ ಅಂತಂದ್ಬಿಟ್ಟು. ಯಾಕಂದರೆ ನನಗೆ ಸಮ್ಮರ್ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ, ಅವ್ರಿಗೆ ವಿಂಟರು ಮಳೆಗಾಲ ಈ ಥರ ಅವ್ರಿಗೆ ಇಷ್ಟ ಆಗುತ್ತಂತೆ. ಹಾಗಾಗಿ ನಾನು ಅವ್ರನ್ನ ರೇಗಿಸ್ತಾ ಇರ್ತೀನಿ, ನೀವೇ ಬೈದಿರ್ತೀರಾ ಏನಪ್ಪ ಈ ಥರ ಈ ರೇಂಜ್ಗೆ ಸೆಕೆ ಆಗ್ತಾಯಿದೆ ಅಂತಂದ್ಬಿಟ್ಟು ಬೈದಿರ್ತೀರೇನೋ ಸಮ್ಮರಲ್ಲೆಲ್ಲ, ಅದಕ್ಕೆ ಅವ್ರಿಗೆ ಕೋಪ ಬಂದಿರುತ್ತೇನೋ ಅಂತಂದ್ಬಿಟ್ಟು ಅವ್ರನ್ನ ರೇಗಿಸ್ತಾ ಇರ್ತೀನಿ. ಅವರು ಆವಾಗ ಅವಾಗ ಹೇಳ್ತಾ ಇರ್ತಾರೆ, ಈ ವರ್ಷ ಸಮ್ಮರ್ ಬರುತ್ತಲ್ವ ಆವಾಗ ಹೇಳ್ತೀನಿ ಒಂದು ಸ್ವಲ್ಪ ಇರಪ್ಪ ಈ ವರ್ಷ ನೀನು, ಇಲ್ಲ ಅಂತಂದರೆ ಮಂಜು ಬೈತಾಳೆ ನನ್ನ ಅಂತಂದ್ಬಿಟ್ಟು ಹೇಳ್ತೀನಿ ಅಂತಂದ್ಬಿಟ್ಟು ಈ ಥರ ನಾವು ಕಾಮಿಡಿಯಾಗಿ ಮಾತಾಡ್ಕೊಳ್ತಾ ಇರ್ತೀವಿ. ನೆಕ್ಸ್ಟ್ ಇವಾಗ ಪಾರ್ಕಲ್ಲಿ ಒಂದು ರೌಂಡ್ ವಾಕ್ ಮುಗಿಸ್ಕೊಂಡು ಹಂಗೆ ಬರ್ತಾ ನನ್ನ ಹಸ್ಬೆಂಡ್ಗೆ ಗೋಬಿ ತಿನ್ನಬೇಕು ಅಂತ ಅನಿಸ್ತಂತೆ. ಅವರು ಈ ಥರ ಔಟ್ಸೈಡ್ ಫುಡ್ಡನ್ನು ತಿನ್ನೋದಕ್ಕೆ ಇಷ್ಟಪಡೋದು ತುಂಬಾ ಕಡಿಮೆ. ಹಾಗಾಗಿ ಇವಾಗ ಗೋಬಿ ಮಂಚೂರಿಯನ್ ತಗೊಳ್ಳೋದಕ್ಕೆ ಇಲ್ಲಿ ಒಂದು ಶಾಪ್ ಹತ್ರ ಬಂದಿದ್ದೀವಿ. ನೆಕ್ಸ್ಟ್ ಇವಾಗ ಗೋಬಿ ಮಂಚೂರಿಯನ್ನು ತಗೊಂಡು ಇವಾಗ ಮನೆಗೆ ಬರ್ತಾ ಇದ್ದೀವಿ. ನನಗೆ ಎಲೆಕೋಸು ಗೋಬಿ ಮಂಚೂರಿಯನ್ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಹೂಕೋಸು ಗೋಬಿ ಮಂಚೂರಿಯನ್ ಇಷ್ಟ ಆಗುತ್ತೆ. ಇವರು ಎಲೆಕೋಸು ಮಂಚೂರಿಯನ್ನೇ ತಗೊಂಡಿದ್ರು. ನಾನೊಂದು ಸ್ವಲ್ಪ ತಿಂತೀನಿ ಅಷ್ಟೇ, ಇದು ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ ಅಂತಂದ್ಬಿಟ್ಟು. ಅಪರೂಪಕ್ಕೆ ಅವರು ಇಷ್ಟಪಡ್ತಾ ಇದ್ದಾರಲ್ವ ಔಟ್ಸೈಡ್ ಫುಡ್ಡನ್ನು ಅಂತಂದ್ಬಿಟ್ಟು ಸರಿ ಆಯಿತು ತಗೊಳ್ಳಿ ಅಂತಂದ್ಬಿಟ್ಟು ಹೇಳ್ದೆ. ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ತಗೊಳ್ತೀನಿ ಅಂತಂದರು. ಹ್ಞೂ ಸರಿ ತಗೊಳ್ಳಿ ಅಂತಂದ್ಬಿಟ್ಟು ಈ ಒಂದು ಎಲೆಕೋಸು ಗೋಬಿ ಮಂಚೂರಿಯನ್ ಇದು. ಆಮೇಲೆ ಮನೆಯಲ್ಲೂ ಅಷ್ಟೇ ಆಯಿಲ್ ಫುಡ್ಸ್ ಎಲ್ಲ ಮಾಡಿಸೋದಕ್ಕೆ ಹೋಗೋದಿಲ್ಲ. ಬಜ್ಜಿ ಬೋಂಡ ಅದೆಲ್ಲ ನಾನು ತುಂಬ ಅಂದರೆ ತುಂಬಾ ಕಡಿಮೆ ಕಡಿಮೆ ಏನು ನಾನು ಮಾಡೋದಕ್ಕೇ ಹೋಗೋದಿಲ್ಲ, ಅವ್ರು ಇಷ್ಟಪಟ್ಟು ತಿನ್ನೋದಿಲ್ಲ, ಹಾಗಾಗಿ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.